ಎಲ್ಲರಿಗೂ ಪ್ರೈಸ್ ಲಾರ್ಡ್. ಪ್ರೀತಿಯ ದೇವರ ಮಕ್ಕಳೇ, ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಇವತ್ತಿನ ವಾಕ್ಯ ಎಂಬುದಾಗಿ ನೋಡಿಕೊಳ್ಳೋಣ. ಮತ್ತಾಯ ಬರೆದ ಸುವಾರ್ತೆ 19ನೇ ಅಧ್ಯಾಯ 27ನೇ ವಚನ. ಆಗ ಪೇತ್ರನು ಆತನನ್ನು, ಇಗೋ, ನಾವು ಎಲ್ಲ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಲು ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯ ಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ 12 ಸಿಂಹಾಸನದ ಮೇಲೆ ಕೂತುಕೊಳ್ಳುವಿರಿ ಎಂಬುದಾಗಿ. ಪ್ರೀತಿಯ ದೇವರ ಮಕ್ಕಳೇ, ಏಕೆಂದ್ರೆ ದೇವರು ನನ್ನ ಜೀವಿತದಲ್ಲಿ ವಿಶೇಷವಾದ ಯೋಜನೆ ಇಟ್ಟಿರ್ತಾನೆ ಪ್ರೀತಿಯ ದೇವರ ಮಕ್ಕಳೇ. ಆದರೆ ನಾನು ನೀನು ನಡದಾರಿಯಲ್ಲಿ ಅಥವಾ ದೇವರು ನಂಬಿ ಹಿಂದೆ ಜರಿದು ಬಿಡ್ತೀವಿ. ಯಾಕೆಂದ್ರೆ ನನ್ನ ಕಷ್ಟಗಳು ಹಿಂದೆ ಜರಿಯುವಾಗೆ ಮಾಡುತ್ತೆ, ನನ್ನ ದುಃಖಗಳು ದೇವರನ್ನು ಮರೆತು ಬಿಡುವಾಗೆ ಮಾಡುತ್ತೆ ಪ್ರೀತಿ ದೇವರ ಮಕ್ಕಳೇ. ಆದರೆ ನಾನು ನೀನು ದೇವರನ್ನು ಸಂಪೂರ್ಣವಾಗಿ ನಂಬಿ ಆತನ ನೆಲೆಗೊಂಡಿದ್ದು ದೇವರ ಸ್ಥಾನದಲ್ಲಿ ಕೂತುಕೊಳ್ಳುವಾಗ ದೇವರು ನನಗೆ ಸಿಂಹಾಸನ ರೆಡಿ ಮಾಡಿರ್ತಾನೆ ಪ್ರೀತಿ ದೇವರ ಮಕ್ಕಳೇ. ಏಕೆಂದ್ರೆ ಭೂಲೋಕದಲ್ಲಿ ಎಲ್ಲರಿಗೂ ನೋವು ಉಂಟು, ಎಲ್ಲರಿಗೂ ಕಷ್ಟ ಉಂಟು, ಎಲ್ಲರಿಗೂ ಸಾಲ ಉಂಟು. ಆದರೆ ನೀನು ದೇವರ ನಂಬುವುದಾದರೆ ದೇವರ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡ್ತಾನೆ ಪ್ರೀತಿ ದೇವರ ಮಕ್ಕಳೇ. ಮನುಷ್ಯರ ನಂಬೇಡ, ನೀನು ದೇವರ ನಂಬು. ಅನೇಕ ಜನರು ಮನುಷ್ಯರು ಕೇಳುವ ಪ್ರಶ್ನೆ ಉಂಟು, ನಾನು ದೇವರು ನಂಬಿದ್ರೆ ನನ್ನ ಜೀವಿತದಲ್ಲಿ ಏನಾಗುತ್ತೆ? ನಾನು ದೇವರು ನಂಬಿದ್ರೆ ನನ್ನ ಸಾಲ ದೂರ ಆಗುತ್ತಾ? ನಾನು ದೇವರು ನಂಬಿದ್ರೆ ನನ್ನ ದುಃಖ ದೂರ ಆಗುತ್ತೆ ಎಂಬುದಾಗಿ ಅನೇಕ ಜನರು ಕೇಳುವ ಪ್ರಶ್ನೆ ಇದೆ ಪ್ರೀತಿ ದೇವರ ಮಕ್ಕಳೇ. ನಾನು ಹೇಳ್ತೇನೆ, ನೀನು ದೇವರು ನಂಬುದಾದ್ರೆ ನಿನ್ನ ಜೀವಿತದಲ್ಲಿ ಸಾಲ ಹೋಗುತ್ತೆ. ನೀನು ದೇವರನ್ನು ಸಂಪೂರ್ಣವಾಗಿ ನಂಬುದಾದ್ರೆ ನಿನ್ನ ಜೀವಿತದಲ್ಲಿ ದುಃಖ ಹೋಗುತ್ತೆ. ನೀನು ದೇವರು ನಂಬುದಾದ್ರೆ ದೇವರ ಜೀವಿತ ಅದ್ಭುತ ಕಾರ್ಯ ಮಾಡೇ ಮಾಡ್ತಾನೆ. ಏಕೆಂದ್ರೆ ಐಗುಪ್ತರ ಹೋಗುವಾಗ ಸಹ ಕೆಂಪು ಸಮುದ್ರ ಅಡ್ಡ ಬರುತ್ತೆ. ದೇವರ ಕೆಂಪು ಸಮುದ್ರವನ್ನು ಎರಡು ಭಾಗ ಮಾಡ್ತಾರೆ ಪ್ರೀತಿ ದೇವರ ಮಕ್ಕಳೇ. ಅದೇ ರೀತಿಯಲ್ಲಿ ನಿನ್ನ ದುಃಖವನ್ನು ಸಹ ದೇವರು ಮರೆ ಮಾಡುವಂತನಾಗಿದ್ದಾನೆ. ನಿನ್ನ ನೋವನ್ನು ಸಹ ದೇವರು ಬಿಡುಗಡೆ ಮಾಡ್ತಾನೆ ಪ್ರೀತಿ ದೇವರ ಮಕ್ಕಳೇ. ಏಕೆಂದ್ರೆ ನೀನು ಸಂಪೂರ್ಣವಾಗಿ ಆತನ ಮೇಲೆ ನಂಬಿಕೆ ಇಡು, ಆತನ ಮೇಲೆ ಭರವಸೆ ಇಡು, ದೇವರ ಜೀವಿತ ಅದ್ಭುತ ಕಾರ್ಯ ಮಾಡೇ ಮಾಡ್ತಾನೆ ಪ್ರೀತಿ ದೇವರ ಮಕ್ಕಳೇ. ನೀನು ದೇವರು ಸಂಪೂರ್ಣವಾಗಿ ನಂಬಿದ್ದಂದ್ರೆ ನಿನ್ನ ಕುಟುಂಬಕ್ಕೆ ಸಹ ಆಶೀರ್ವಾದ ಬರುತ್ತೆ, ನಿನ್ನ ಜೀವಿತಕ್ಕೆ ಸಹ ಆಶೀರ್ವಾದ ಬರುತ್ತೆ ಪ್ರೀತಿ ದೇವರ ಮಕ್ಕಳೇ. ದೇವರು ನಿನಗಾಗಿ ಸಿಂಹಾಸನ ರೆಡಿ ಮಾಡಿದ್ದಾನೆ. ನೀನು ಭಯಪಡಬೇಡ, ನೀನು ಕಳವಳ ಪಡಬೇಡ. ಏಕೆಂದ್ರೆ ನೀನು ಸರ್ವಶಕ್ತನಾದ ದೇವರು ನಂಬಿಕೊಂಡಿದ್ದೀ ಪ್ರೀತಿ ದೇವರ ಮಕ್ಕಳೇ. ಈ ವಾಕ್ಯವನ್ನು ನಂಬಿ ನೀನು ಅನುಸರಿಸು, ನಿನ್ನ ಜೀವಿತದ ಅದ್ಭುತ ಕಾರ್ಯ ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋ ಶೇರ್ ಮಾಡಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.